ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ನಿಮಗೆ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಬಾಣಂತನದಲ್ಲಿ ಮಕ್ಕಳಿಗೆ ಮತ್ತು ಮಕ ಬಾಣಂತಿಯರಿಗೆ ಕೊಡುವಂತಹ ಆಹಾರ ತೋರಿಸ್ತಾ ಇದ್ದೀನಿ. ಸಿಹಿ ಮುದ್ದೆ ಬಾಣಂತನದಲ್ಲಿ ಮಾಡಿಕೊಡ್ತಾರೆ. ಇದನ್ನ ಮೆಂತ್ಯ ಮುದ್ದೆ ಅಂತಲೂ ಸಹ ಕರೀತಾರೆ. ಇದಕ್ಕೆ ನಾನಿಲ್ಲಿ ಒಂದು ಸೇರಷ್ಟು ಗೋಧಿನ ಹಾಕೊಂಡು, ಗೋಧಿ ಪ್ರಮಾಣ ಹೆಚ್ಚಾಗಿದ್ದು ಒಂದು ಪಾವಷ್ಟು ಹೆಸರು ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಪಾವು ಕಡಲೆಬೇಳೆ ಮತ್ತು ಅದರಲ್ಲೇ ಅರ್ಧ ಪಾವು ಮೆಂತ್ಯನೇ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಒಂದು ಪಾವು ಅಕ್ಕಿನ ಸೇರಿಸ್ಕೋಬೇಕಾಗುತ್ತೆ. ಮೆಂತ್ಯ ಸ್ವಲ್ಪ ಕೈ ಇರೋದ್ರಿಂದ ಅರ್ಧ ಆದರೆ ಸಾಕಾಗುತ್ತೆ. ಮತ್ತು ಒಂದು ರ ಒಂದು ಲೋಟ ರಾಗಿನೂ ಸಹ ಸೇರ್ಕೋಬೇಕಾಗುತ್ತೆ. ಒಂದು ಲೋಟ ಕರಿ ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು ಅಂತ ಅಂತಾರಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ನಾವು ಮಿಲ್ ಮಾಡಿ ತರಿಸ್ಕೊಂಡು ಇಟ್ಕೊಂಡು ಮಕ್ಕಳಿಗೆ ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಈ ಮುದ್ದೆಯನ್ನು ಮಾಡಿ ಅದ್ರ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ, ಬೆಲ್ಲನಾದರೂ ಹಾಕ್ಬೋದು, ಉಪ್ಪನಾದ್ರು ಹಾಕ್ಕೋಬೋದು ನೀವು, ನಿಮ್ಮ ಟೇಸ್ಟ್ ಹೇಗಿರುತ್ತೆ ಹಾಗೆ. ಆ ತುಪ್ಪದಲ್ಲೇ ತಿನ್ನಬೇಕು ಇದನ್ನು, ತುಂಬಾ ಶಕ್ತಿ ಇರುತ್ತೆ. ಒಂದು ಸ್ಟೀಲ್ ಬಾಕ್ಸಲ್ಲೇ, ಇದು ಪ್ಲಾಸ್ಟಿಕ್ ಬಾಕ್ಸಲ್ಲಂತೂ ಸ್ಟೋರ್ ಮಾಡ್ಕೊಬೇಡಿ, ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಮುದ್ದೆನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮುದ್ದೆನೂ ಹೇಗೆ ಮಾಡೋದು ತೋರಿಸೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಮಕ್ಕಳಿಗೆ ಸೊಂಟಕ್ಕೆ ಮತ್ತು ಕಾಲಿಗೆ ತುಂಬಾ ಶಕ್ತಿ ಬರುತ್ತೆ. ಮ ಸೊಂಟ ಪೇನಂತೂ ಬೇಗ ಕಮ್ಮಿ ಆಗುತ್ತೆ, ತುಂಬಾ ಶಕ್ತಿ ಬರುತ್ತೆ ಮಕ್ಕಳಿಗೆ. ಇದನ್ನು ಮಾಡಿಕೊಡಿ ಮಕ್ಕಳಿಗೆ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ. Thank you all.